ಅವರು ಅವರಾಗಲಿ ನಮ್ಮ ಜಗ್ಗೇಶ್ ಸರ್ ಆಗಲಿ ಅವ್ರದ್ದೆಲ್ಲ ಮಾತಾಡ್ತಾ ಹೋದರೆ ನಮಗೆ ಟೈಮ್ ಹೋದ ಗೊತ್ತಾಗಲ್ಲ. ಅಲ್ಲಿ ಅವ್ರದ್ದು ಅಷ್ಟು ವಿಷಯಗಳಿದೆ, ಅವ್ರ ಅನುಭವಗಳಿದೆ.
ಹ್ಮ್.
ಅದು ಕೆ ಅವರೊಂದು ಒಂದೊಂದು ಹೇಳಿಗ ನಾವು ಜಗ್ಗೇಶ್ ಸರ್ ಆಗಲಿ ಸರ್, ನಾವು ಸೆಟ್ಟಲ್ಲಿ ಇರಬೇಕಾದ್ರೆ ಫ್ರೀ ಟೈಮಲ್ಲಿ ಸುಮ್ಮನೆ ಅವ್ರ ಹತ್ರ ಹೋಗೋರು, ಅವ್ರೇನೋ ಒಂದು ವಿಷಯ ಹೇಳೋದು ನಮಗೆ. ಸೊ ಅದು ಕೇಳ್ತಾ ಕೇಳ್ತಾ ಒಂಥರ ಇನ್ಸ್ಪಿರೇಷನ್. ಹೌದು, ಶಾ ಹಿಂಗೆಲ್ಲ ಅನುಭವ ಆಗಿದೆ ಅವ್ರಿಗೆ, ಹಿಂಗೆಲ್ಲ ಕಷ್ಟಪಟ್ಟು ಬಂದಿದ್ದಾರೆ ಬಿಡಿ. ಅವ್ರದ್ದು ವೀಕೆಂಡ್ ವಿತ್ ರಮೇಶ್ ನೋಡಿದ್ರೆ ಗೊತ್ತಾಗುತ್ತೆ, ಸಾಧು ಸರ್ದಾಗಿರಲಿ, ಚಿಕ್ಕಣ್ಣಂದಾಗಿರಲಿ, ನಮ್ಮ ಜಗ್ಗೇಶ್ ಸರ್ ಆಗಿರಲಿ.
ಹೌದು
ನಾನು ಎಷ್ಟು ನಾನು ಕೆಲವೊಮ್ಮೆ ಯೂಟ್ಯೂಬಲ್ಲಿ ಕೆಲವು ಕ್ಲಿಪ್ಪಿಂಗ್ಸ್ ನೋಡ್ತೀನಿ ಜಗ್ಗೇಶ್ ಸರ್, ನನಗೆ ಅಳು ಬರುತ್ತೆ, ಅದು ನನಗೆ ಕನೆಕ್ಟ್ ಆಗುತ್ತೆ. ಅವರು ತಂದೆ ಬಗ್ಗೆ ಹೇಳ್ಬೇಕಂದ್ರೆ ಅವ್ರ ತಂದೆ ಮೇಲಿರೋ ಪ್ರೀತಿ ನೋಡಬೇಕು, ಅವ್ರು ಹೇಳ್ಬೇಕು ಅಂದರೆ.
ಹೌದು.
ಸೊ ಅವ್ರ ಇನ್ಸ್ಪಿರೇಷನ್ ಸರ್ ಖಂಡಿತವಾಗ್ಲು, ಲೆಜೆಂಡ್ಸ್ ಅವರು.
ಓಕೆ, ಲೆಜೆಂಡ್ಸ್, ಎಸ್.
ಸೊ ಅವ್ರ ಜೊತೆ ನಾವು ಅವ್ರನ್ನ ನೋಡ್ತಿದ್ದೀವಿ, ಅವ್ರ ಜೊತೆ ಮಾತಾಡ್ತಿದ್ದೀವಿ, ಅವ್ರ ಜೊತೆ ಆ್ಯಕ್ಟ್ ಮಾಡ್ತಿದ್ದೀವಿ ಅಂದರೆ ನಮ್ದು ಯಾವುದೋ ಒಂದು ಜನ್ಮದ ಪುಣ್ಯ ಅದು ಅಲ್ವಾ?
ಹೌದು ಹೌದು ಹೌದು.
ಎಲ್ರಿಗೂ ಆಗುತ್ತೆ ಸಾಧ್ಯನ? ಅವು ಏನು ಹೇಳಿ ನಾನು ಅವ್ರ ಬಗ್ಗೆ ಮಾತೇ ಬರಲ್ಲ, ಆ ಥರ ಪವರ್ಫುಲ್ ವ್ಯಕ್ತಿಗಳು ಅಂತ ಹೇಳೋದು ತಪ್ಪಾಗಲ್ಲ.
ಓಕೆ, ಹೌದು, ಎಸ್. ಸೂರಜ್ ಅವರನ್ನ ನಾವು ನೋಡಿದ್ದೀವಿ ಆಲ್ರೆಡಿ, ನೀವು ಮನರಂಜಿಸ್ತೀರಾ ನಮಗೆ, ಒಂದು ಎಂಟರ್ ಎಂಟರ್ಟೈನ್ಮೆಂಟ್ ಕೊಡ್ತೀರಾ. ಸೊ ಸೂರಜ್ ಅವರು ಪರ್ದೆನ ಹೊರತುಪಡಿಸಿ ತುಂಬ ಸೀರಿಯಸ್ ಆಗಿರ್ತಾರಾ ಅಥವಾ ಇದೇ ಥರ ಫನ್ನಿ ಫನ್ನಿ ಆಗಿರ್ತಾರಾ ಅಂತ?
ನಾನು ಭಯಂಕರ ಫನ್ನಿ, ನಾನು ಭಯಂಕರ ಅಂದರೆ ನನ್ನನ್ನು ತಡಿಲಿಕ್ಕಾಗಲ್ಲ ನಿಮಗೆ, ನಿಮಗೂ ತಡ್ಕೊಳಕ್ಕಾಗಲ್ಲ.
ಹಾಂ ಹಾಂ ಹಾಂ
ನೀವು ಹೇಳ್ಬೇಕು ಸಾಕು ನಿಲ್ಸು ಸಾಕಪ್ಪ ಬೇಡ ಈ ಥರ. ಬಟ್ ನನಗೆ ಅಟ್ಮಾಸ್ಫಿಯರ್ ಸೆಟ್ ಆಗಬೇಕು, ಜೊತೆಲಿರೋ ಸೆಟ್ ಆಗಬೇಕು, ಆಮೇಲೆ ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಬರಬೇಕು, ನಾನೇನು ಅಂತ ಗೊತ್ತಾಗಬೇಕು.
ಹಾಂ ಹಾಂ ಜೊತೆಲಿರೋರೆಲ್ಲ. ಹಾಂ, ಹೌದು
ಯಾಕಂದರೆ ಕೆಲವೊಮ್ಮೆ ನಾವೇನೋ ಫ್ಲೋವಲ್ಲಿ ಏನೋ ಮಾತಾಡ್ತೀವಿ, ನಾವು ಅದು ಅವನಿಗೆ ಅವನಿಗೆ ಹರ್ಟ್ ಆಗ್ಬಾರ್ದು.
ಹೌದು ಹೌದು.
ಸೊ ನಮಗೆ ಅವರಿಂದ ಗೊತ್ತಾಗಬೇಕು, ಅವ್ರಿಗೆ ನಾವೇನಂತ ಗೊತ್ತಾಗ್ಬೋದು ಗೊತ್ತಾಗಬೇಕು. ಸೊ ಅಟ್ಮಾಸ್ಫಿಯರ್ ಸೆಟ್ ಆದರೆ ನಾನು ನೆಕ್ಸ್ಟ್ ಲೆವೆಲ್ ಇರ್ತೀನಿ. ನಾನು ನೆಕ್ಸ್ಟ್ ಲೆವೆಲ್ ನನಗೆ ಗೊತ್ತಿರಲ್ಲ ಏನು ಮಾಡ್ತೀನಿ ಏನು ಹೇಳ್ತೀನಿ ಅಂತ ಆ ಥರ.
ಹಾಂ ಹಾಂ. ನನಗೆ ಚೆನ್ನಾಗಿ ನೆನಪಿದೆ, ಏಕಲವ್ಯ ಸಿನಿಮಾ ಇಂಟರ್ವ್ಯೂ ಟೈಮ್ ಅನ್ಸುತ್ತೆ, ರಕ್ಷಿತಾ ಮ್ಯಾಮ್ ಅವ್ರ ಮನೇಲಿ ನಾನು ಆ ಟೈಮಲ್ಲಿ ನೋಡಿದೆ, ನೀವು ಎಷ್ಟು ಅಂದರೆ ಎಷ್ಟು ಫನ್ನಿಯಾಗಿರ್ತಿದ್ರಿ ಅಂದ್ರಲ್ಲಿ.
ಹ್ಞೂ ಹಾಂ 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 ಅದೇ ಹೌದು, ಅದೊಂದು ನೋಡಿ, ಅದೇ ನಾನು ಹೇಳೋದಲ್ಲ ಕನೆಕ್ಷನ್.
ಸೊ ಆ ವಿಚಾರ ನಾನು ಕೇಳಿದೆ. ಹೌದು.
ಅಲ್ಲಿ ಒಂಥರ ಬೇರೆ ಥರ ಕನೆಕ್ಷನ್, ಮನೆಯವ್ರ ಥರ ಕನೆಕ್ಷನ್ ನನಗೆ.
ಹಾಂ,
ನಾನು ಏನು ಅವರು ಏನು ಹೇಳಿದ್ರು ನಾನು ಕೇಳ್ತೀನಿ, ನಾನು ಹೇಳಿದ್ರು ಅವ್ರು ಕೇಳ್ತಾರೆ, ಒಂಥರ ಅಲ್ಲೊಂದು ಬೇರೆ ಥರ ಪ್ರೀತಿ. ಪ್ರೇಮ್ ಸರ್ ಆಗಲಿ ಅವರೆಲ್ಲೋದ್ರು ನಮ್ಮನ್ನು ಸೂರಜ್ ಅಂತ ಹೇಳಲ್ಲ, ಸೂರಜ್ ಆರ್ಟಿಸ್ಟ್ ಹೇಳ, ನಮ್ಮ ಮನೆ ಮಗ ಅಂತ ಹೇಳ್ತಾರೆ ಪ್ರೇಮ್ ಸರ್.
ಹೌದು ಹೌದು.
ಸೊ ಅಲ್ಲಿ ಕನೆಕ್ಷನ್ ಅದು ಸೇಮ್.
ರಕ್ಷಿತಾ ಮ್ಯಾಮ್ ಎಲ್ಲ ನೋಡಿದೆ, ಏ ಬಾರ ಇಲ್ಲಿ ಸೂರಜ್ ಅಂತ ಕರಿತಾ ಇರ್ತಾರೆ.
ಹಾ, ಅದೊಂದು ಮನೆ ಥರನೇ ಫೀಲಿಂಗ್ಸ್.
ಹೌದು,
ಮನೆ ಮನೇಲಿ ನಾವೇ ನಾವು ನಾವು ಅಕ್ಕ ಅಣ್ಣ ತಂದ ನಮ್ಮ ಫ್ಯಾಮಿಲಿ ಜೊತೆ ಹೆಂಗೆ ಏನಿರ್ತೀವಿ ಸೇಮ್ ಅಲ್ಲೂ ಹಂಗೆ ಇರ್ತೀವಿ.
ಎಸ್ ಎಸ್. ಹ್ಮ್ ಹ್ಮ್
ನಿಮ್ಗೆ ಏನು ಹೇಳಕ್ಕೂ ಈಗ ಮನ್ಸಲ್ಲಿ ಅದು ಹೇಳ ಬೇಡವಾ ಹೇಳ ಬೇಡವಾ ಏನ ಅವರಿಲ್ಲ, ನಿಮಗೆ ಒಪ್ಪನಾಗಿ ಏನು ಬೇಕು ಅದು ಮಾತಾಡ್ಬೋದು, ಏನು ಬೇಕು ಹೇಳ್ಬೋದು, ಚರ್ಚೆ ಮಾಡ್ಬೋದು, ಎನಿಥಿಂಗ್.
ಹೌದು. ಹ್ಮ್ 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 ಹ್ಮ್
ಸೊ ಅದೊಂದು ಅದು ನಮ್ಮದೊಂದು ಫ್ಯಾಮಿಲಿ ಅಂತ ಹೇಳಿದ್ರು ತಪ್ಪಾಗೋದು.
ಹ್ಮ್ ಹ್ಮ್ ಓಕೆ, ಅಂದರೆ ನೀವು ಸಿನಿಮಾ ಸಿನಿಮಾ ಮಾಡದಿದ್ರು ಕೂಡ ಸಿನಿಮಾ ಬಿಟ್ಟು ನೀವು ಮತ್ತೆ ಟಿ ವಿ ಕಾರ್ಯಕ್ರಮಗಳಿಗೆಲ್ಲ ಹೋಗಿ ಶೋ ಮಾಡ್ತೀರಾ.
ಹೌದು.
ಸೊ ಹೇಗೆ ಅದು ನಿಮ್ಗೆ ಯಾಕೆ ಹೋಗ್ಬೇಕು ಅನಿಸ್ತಾ ಟಿ ವಿ ಕಾರ್ಯಕ್ರಮಗಳೆಲ್ಲ ನೀವು ಹೇಗೆ?
ಅಂದರೆ ಅದೇ ಚಿಕ್ಕ ವಯಸ್ಸಲ್ಲಿ ಟಿ ವಿ ನೋಡ್ತಿದ್ವಾ, ರಿಯಾಲಿಟಿ ಶೋಗಳು ಸ್ಟಾರ್ಟ್ ಆಗಿತ್ತು ಅವಾಗ.
ಹಾಂ
ಕಸ್ತೂರಿ ಚಾನಲ್ಲು, ಇ ಟಿ ವಿ, ಆಮೇಲೆ ಝೀ ಕಲರ್ಸ್ ಎಲ್ಲ ಇತ್ತು.
ಹೌದು.
ಸೊ ಆ್ಯಂಕರಿಂಗ್ ಎಲ್ಲ ನಮ್ಮ ಮನುಷ್ಯಕ್ಕೆಲ್ಲ ಮಾಡ್ತೀವಿ. ಸೊ ಆಗಲೇ ಒಂದೊಂಥರ ಆಸೆ. ಸೊ ಅವನು ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಒಂದು ಕಾಮಿಡಿ ಕಿಲಾಡಿಗಳು ಬಂದಿತ್ತು, ಚಿಕ್ಕಣ್ಣ, ಕುರಿ ಪ್ರತಾಪ್ ಸರ್ ಎಲ್ಲ ಮಾಡಿದ್ರು.
ಹಾಂ ಹೌದು ಹೌದು ಹೌದು.
ಅದೆಲ್ಲ ನೋಡ್ಬೇಕಾಗ್ಲೇ ನಾವು ಸ್ಕೂಲಲ್ಲಿ ಇರ್ಬೇಕಾದ್ರೆ ಯೋಚನೆ ಮಾಡ್ತಿದ್ದೆ, ಎಲ್ಲಿಗೆಲ್ಲ ಹೋಗ್ಬೇಕು, ಅದು ಹೆಂಗೆ ಹೋಗೋದು ಏನು, ಟಿ ವಿ ಒಳಗೆ ಹೋದ್ರೆ ಸಿಗ್ತಾರಾ ಅಥವಾ ಎಲ್ಲಿ ಹೋಗಿದ್ರೆ ಸಿಗ್ತಾರೆ, ಎಲ್ಲಿಗೆ ಹಿಂಗೆಲ್ಲ ಹೋಗೋದು ಅನ್ನೋದು ಆಸೆ.
ಹಾಂ.
ಬಟ್ ಹೋಗೋಕ್ಕಾಗಲ್ಲ, ಗೊತ್ತಿಲ್ಲ, ಅದ್ರ ಬಗ್ಗೆ ನಾಲೆಜ್ ಇಲ್ಲ, ಅದ್ರ ಪರಿಚಯ ಇಲ್ಲ, ಯಾರ ಹತ್ರ ಹೇಳೋದು ಗೊತ್ತಿಲ್ಲ. ಸೊ ಟೆಂತ್ ಎಲ್ಲ ಮುಗಿದ ಮೇಲೆ ನಾಟಕಕ್ಕೆ ಸೇರಿಕೊಂಡೆ. ನಾಟಕದಿಂದ ಜರ್ನಿ ಸ್ಟಾರ್ಟ್ ಆಯಿತು. ಅಲ್ಲೊಂದು ಲೋಕಲ್ ಚಾನಲಲ್ಲಿ ಕಾಮಿಡಿ ಶೋ ಮಾಡ್ತಿದ್ದೆ. ಅಲ್ಲಿಂದ ಕಾಮಿಡಿ ಕ್ಲಬ್ ಆಡಿಷನ್ ಇತ್ತು, ಅಟೆಂಡ್ ಆದೆ, ಸೆಲೆಕ್ಟ್ ಆದೆ. ಸೊ ಹಂಗೆ ಜರ್ನಿಗಳು ಕಣ್ಣು.
ಸೊ ಆಡಿಷನ್ ಮೂಲಕ ಸೆಲೆಕ್ಟ್ ಆಗಿದೆ ನೀವು?
ಹೌದು ಸರ್, ಆಡಿಷನ್ನೇ.
ಓಕೆ
ಅಲ್ಲಿ ಆಡಿಷನ್ ಇಲ್ಲದೆ ಯಾರನ್ನು ಸೆಲೆಕ್ಟ್ ಮಾಡಲ್ಲ.
ಓಕೆ.
ಕೆಲವರು ಹೇಳ್ತಾರೆ ಸೆಲೆಕ್ಟ್ ಮಾಡ್ರಿ ನಮ್ಮವರು, ಇವ್ರನ್ನ ಸೆಲೆಕ್ಟ್ ಮಾಡಿ, ಅವ್ರನ್ನ ಸೆಲೆಕ್ಟ್ ಮಾಡಿ.
ಹಾಂ. ಸೊ ಎಷ್ಟೋ ಜನ ಅದೊಂದು ಮನಸ್ಸಲ್ಲಿದೆ ಸರ್ ನಿಜವಾಗ್ಲೂ.
ಹಾಂ, ನನ್ನ ಹತ್ರ ಲಾಸ್ಟ್ ಟೈಮ್ ಒಬ್ರು ಕೇಳಿದ್ರು, ಎಷ್ಟು ದುಡ್ಡು ಕೊಟ್ಟಿದ್ದೀರಾ ಸೆಲೆಕ್ಟ್ ಆಗ್ಲಿಕ್ಕೆ, ಎಷ್ಟು ಕೊಡಬೇಕು?
ಹಾಂ.
ನಾವು ಸೆಲೆಕ್ಟ್ ಆಗಿರೋ ಕಷ್ಟ ನಮಗೆ ಗೊತ್ತಣ್ಣ. ನಾವು ಆ ಲೈನಲ್ಲಿ ನಿಂತು, ಆ ಬಿಸಿಲಲ್ಲಿ ನಿಂತು, ಬೆಳಿಗ್ಗೆಯಿಂದ ನೈಟ್ ಹನ್ನೆರಡು ಗಂಟೆವರೆಗೆ ನಿಂತಿದ್ದು.
ಹ್ಞೂ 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 ಹ್ಞೂ.
ಕೆಲವರಿಗೆ ಅದು ನೋ ನೋಡುವಾಗ ಚಂದ ಕಾಣುತ್ತೆ, ಬಟ್ ಅದ್ರ ಹಿಂದೆ ಇರೋ
ಕೆಲವ್ರು ಹೇಳ್ತಾರೆ ಹಿಂದ್ಗಡೆ ಸಪೋರ್ಟ್ ಇದ್ರೆ ಸಾಕು, ಬ್ಯಾಕ್ಗ್ರೌಂಡಲ್ಲಿ ಡೈರೆಕ್ಟಾಗಿ ಹೋಗ್ಬಿಡ್ಬೋದು ಅಂತ ಹೇಳ್ತಾರೆ.
ಸುಮ್ಮನೆ ಸುಮ್ಮನೆ ಸರ್, ಹಿಂದ್ಗಡೆ ಸಪೋರ್ಟ್ ಇದೆಲ್ಲ ಸುಮ್ಮನೆ.
ಹಾಂ.
ನಿಮ್ಮ ಟ್ಯಾಲೆಂಟ್ ಇದೆಯಾ ಸರ್, ಇಂಡಸ್ಟ್ರಿ ಯಾವಾಗಲೂ ಹೆಂಗಿದೆ, ಬನ್ನಿ, ನಿಮ್ಗೆ ಯಾರು ಬೇಕಾದರೂ ಬರ್ಬೋದು, ಎಲ್ರಿಗೂ ಸ್ವಾಗತ ಮಾಡುತ್ತೆ ಸರ್.
ಎಲ್ರಿಗೂ ಸ್ವಾಗತ ಮಾಡುತ್ತೆ.
ನಿಮ್ಗೆ ಡೈರೆಕ್ಟರ್ ಆಗಬೇಕಾ ಬನ್ನಿ, ನೀವು ಯಾವುದೇ ಎಕ್ಸಾಮ್ ಬರೆದು ಎಲ್ಲ ಬರಬೇಕು ಅಂತೆಲ್ಲ ಅಲ್ವಾ.
ಹ್ಞೂ ಹ್ಞೂ.
ಡೈರೆಕ್ಟರ್ ಆಗಬೇಕಾ, ಆರ್ಟಿಸ್ಟ್ ಆಗಬೇಕಾ, ರೈಟ್ರ್ ಆಗಬೇಕಾ, ಟೆಕ್ನಿಷಿಯನ್ ಆಗಬೇಕಾ, ಕ್ಯಾಮ್ರಾಮನ್ ಆಗಬೇಕಾ, ಏನು ಆಗ್ಬೇಕು ನಿಮಗೆ, ಆರಾಮ್ಸೆ ಬರ್.
ಹೌದು
ನಿಮ್ಮ ಟ್ಯಾಲೆಂಟ್ ಇದೆಯಾ? ಈಗ ನಿಮ್ಮ ಹತ್ರ ಬಂದಣ್ಣ ನಾನು ಕ್ಯಾಮ್ರಾ ವರ್ಕ್ ಮಾಡ್ತೇನೆ, ಒಂದು ಚಾನ್ಸ್ ಕೊಡಿ ಅಂದರೆ, ಹೌದಾ ನೀವು ಒಂದು ಹೇಳಲ್ವಾ ಸರಿ ಮಾಡಿ ನೋಡುವ ಅಂತ.
ಹೌದು.
ಸೊ ಆ ಥರ ಎಲ್ರಿಗೂ welcome ಇಲ್ಲಿ.
ಎಸ್.
ಯಾರಿಗೂ ಫಸ್ಟ್ ಸ್ಟ್ಯಾಂಡರ್ಡ್ ಆಗಿ second standard, third standard one ನಿಮ್ಮಲ್ಲಿ ಇರಬೇಕು ಆ ತನ, ಒಂದು ಏನು ಹೇಳ್ತೀವಿ ಆ ಸೆನ್ಸ್ ಇರಬೇಕು ಆ ವಿಚಾರವಾಗಿ.
ಹೌದು.
ಅದಿದ್ದರೆ ಹಂಡ್ರೆಡ್ ಪರ್ಸೆಂಟು ಹಾಗೆ ಆಗುತ್ತೆ.
ಯಾರು ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ಯಾರು ಹೋಗ್ಬೋದು ಸರ್, ಎಲ್ಲಿದ್ರೆ ಇಷ್ಟು ಜನ, ಎಷ್ಟು ಜನ, ಎಷ್ಟು ಶೋ ನಡೀತಿದೆ, ಎಷ್ಟು ಕಲಾವಿದರಿಗೆ ಅವಕಾಶ ಸಿಕ್ತು, ಎಷ್ಟು ಕಲಾವಿದರು ಬಂದರು. ಸೊ ಅದು ಈಸಿ ಅಲ್ಲ, ಹೇಳಲಿಕ್ಕೆ ಈಸಿ, ಯಾರಿಗೆ ಬೇಕಾದ್ರೂ ಬರ್ಬೋದು, ದುಡ್ಡು ಕೊಟ್ಟರೆ ಆಗುತ್ತಾ?
ಹೌದು.
ನನಗೇನೆ ಎಷ್ಟು ಜನ ಕೇಳೋರು, ಬೇಕಾದ್ರೆ ದುಡ್ಡು ಕೊಡ್ಬೇಕಾ ಹೇಳಿ, ನಮ್ಮ ಮಗನ ಒಂಚೂರು ಸೆಲೆಕ್ಟ್ ಮಾಡಿಸಿ. ಇಲ್ಲ ಸರ್, ಆಗಲ್ಲ. ಯಾರು, ನಾನು ಚಾಲೆಂಜ್ ಮಾಡ್ತೀನಿ, ಇಡೀ ನಮ್ಮ ಶೋಗಳ ಇದರಲ್ಲಿ ಯಾರಾದರೂ ಆ ಥರ ಬಂದಿದ್ರೆ ನನಗೆ ಹೇಳಿ. ಯಾರು ಬಂದಿಲ್ಲ ಸರ್.
ಓಕೆ.
ದುಡ್ಡು ಕೊಟ್ಟು ಇನ್ ಇನ್ಫ್ಲುಯೆನ್ಸ್ ಅಂತೂ ಒಂದು ಪರ್ಸೆಂಟ್ಗೂ ನಡೆಯಲ್ಲ ಅಲ್ಲಿ.
ಯೂಸ್ ಇಲ್ಲ.
ಯೂಸ್ ನೀ ಏನೇ ಇನ್ಫ್ಲುಯೆನ್ಸ್ ಮಾಡಿ ಸರ್, ಏನು ಇನ್ಫ್ಲುಯೆನ್ಸ್ ಮಾಡಿ, ಯಾರ್ದು ಇನ್ಫ್ಲುಯೆನ್ಸ್ ನಡೆಯಲ್ಲ.
ಹಾಂ ಹಾಂ. ನಾನು ಕೆಲವೊಂದು ಕೇಳ್ಪಟ್ಟೆ, anushree ಅವರು ಹೇಳಿದ್ರೆ ಆಗುತ್ತಂತೆ, ಹಂಸಲೇಖ ಸರ್ ಅವ್ರು ಕಾಲ್ ಮಾಡಿದ್ರೆ ಆಗುತ್ತಂತೆ, ವಿಜಯ್ ಪ್ರಕಾಶ್ ಅವ್ರು ಒಂದು ಕಾಲ್ ಮಾಡಿ ಹೇಳಿದ್ರೆ ಆಗುತ್ತಂತೆ, ಕೇಳ್ಪಟ್ಟೆ ನಾನು.
ಇಲ್ಲ ಪಾಪ ಅವರು ಶ ಇಲ್ಲ ಸರ್, ಇಲ್ಲಪ್ಪ, ಚಾನ್ಸ್ ಇಲ್ಲ.
ಹಾಂ ಹಾಂ.
ಆ ಥರ ಆಗಿದ್ರೆ ಬೇಕಾದ್ರೆ ನಾನು ವಾಪಸ್ ಬ್ಯಾಗ್ ಹತ್ಕೊಂಡು ಬ್ಯಾಗ್ ಹಿಡಿ ಸೀದಾ ಊರಿಗೆ ಹೋಗ್ತೀನಿ. ಇಲ್ಲ ಸರ್, ಚಾನ್ಸ್ ಇಲ್ಲ. ಅನುಷ್ಠ ಅನುಷ್ಠಕ್ಕೆ ನಿಮ್ಮ ಟ್ಯಾಲೆಂಟ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸಪೋರ್ಟ್ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ. ಎಸ್.
ಈ ಥರ ಒಬ್ಬ ಟ್ಯಾಲೆಂಟ್ ಇದ್ದಾನೆ ನೋಡಿ, ಆಡಿಷನ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತಲ್ವ ಅಂತ ಈ ಥರ ಓಕೆ ಮಾಡ್ತಾರೆ.
ಹಾಂ ಹಾಂ ಹಾಂ. ಒಂಚೂರು ಹೇಳ್ಬೋದು ಅಷ್ಟೇ.
ಡೈರೆಕ್ಟ್ ಹೋಗಿ ಸ್ಟೇಜಿಗೆ ಇಲ್ಲ, ಅದು ಸಾಧ್ಯನೇ ಇಲ್ಲ.
ಹಾಂ.
ಮತ್ತೆ ನೀವು ಹಂಗೋಗಿ ಬಿಟ್ಟರು ನೀವು ಹಂಗೆ ಆ್ಯಕ್ಟ್ ಮಾಡೋಕ್ಕೂ ಸಾಧ್ಯ ಇಲ್ಲ.
ಓಕೆ.
ಸೊ ಆ ಥರ.
ಓಕೆ, ನಾವು ಹಾಂ, ಏ ನಂಗೆ ಬೇಡ.
ಯಾಕೆ ನೀವು ಬರ್ತೀರಾ? ಇಂಪ್ಲುಯೆನ್ಸ್ ಮಾಡ್ಲಾ? ಬರ್ತೀರಾ? ಡ್ಯಾನ್ಸ್ ಮಾಡ್ತೀರಾ? ಹಾಡಾಡ್ತೀರಾ?
ಏ, ಇಲ್ಲ,
ಕಾಮಿಡಿ ಮಾಡ್ತೀರಾ? ಬನ್ನಿ ಹೋಗುವ, ಈಗಲೇ ಸ್ಟೇಜಿಗೆ ಬಿಟ್ಬಿಡ್ತೀನಿ. ಅಲ್ಲಿ ಅಭಯನಾಡು ಅಲ್ಲೊಂದಿದೆ ಸೆಟ್ಟು, ಕಂಠೀರವದಲ್ಲಿ ಒಂದಿದೆ, ಎರಡಿದೆ.
ಎರಡಿದೆ.
ನಿಮ್ಗೆ ಯಾವ್ದು ಬೇಕು ಅಲ್ಲಿ ಬಿಡ್ತೀನಿ, ಕಾಸ್ಟ್ಯೂಮ್ ಹಾಕ್ಸಿ.
ಓಕೆ ಸರ್, ನೀವು ನಾವು ನೋಡಿದೀವಿ anushree madam ಅವ್ರ ಜೊತೆ ಒಳ್ಳೊಳ್ಳೆ ರೀಲ್ಸ್ಗಳೆಲ್ಲ ಮಾಡ್ತಾ ಇರ್ತೀರಾ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಕೂಡ ಒಳ್ಳೆ ಡ್ಯಾನ್ಸರ್ ಅನ್ಸುತ್ತೆ ಸರ್.
ನಾನು ಆ್ಯಕ್ಚುಲಿ ಡ್ಯಾನ್ಸರ್ ಅಲ್ಲ, ನನಗೆ ದೇವ್ರನ್ನ ಹೇಳ್ತೀನಿ, ನಂಗೆ ಡ್ಯಾನ್ಸೇ ಗೊತ್ತಿರಲಿಲ್ಲ.
ಹಾಂ ಹಾಂ
ಈ ನಮ್ಮ ಊರ ಕಡೆ ಮದ್ರಂಗಿ ಅಂತ ಆಗುತ್ತೆ, ಮದ್ರಂಗಿಗೆಲ್ಲ ಡ್ಯಾನ್ಸ್ ಮಾಡ್ಲಿಕ್ಕೆ ಅಂತಲೇ ಹೋಗೋರು ಮದ್ರಂಗಿಗೆ.
ಹಾಂ ಓಕೆ
ನಾಲ್ಕೈದು ಬಿಯರ್ ಹಾಕಿ ಅದೊಂದು ನೆಕ್ಸ್ಟ್ ಲೆವೆಲ್ ಡ್ಯಾನ್ಸ್ ಇರುತ್ತೆ ಅಲ್ಲಿ ಮಂಗಳೂರಲ್ಲಿ.
ಓಕೆ, ಬಿಯರ್ ಹಾಕೊಂಡು.
ಹಾಂ, ಅಲ್ಲ ನಾನಲ್ಲ ಹೇಳಿದ್ದು, ಎಲ್ಲರೂ ಹಂಗೆ ಬರೋರು, ಡ್ಯಾನ್ಸಿಗಂತಾನೆ ಬರೋರು.
ಓಕೆ, ಜೊತೆಗಾರರು.
ಅಂದರೆ ಕ್ರೇಜಿ ಮೂಮೆಂಟ್ಸ್ ಎಲ್ಲ ಇರುತ್ತೆ ಅಲ್ಲಿ, ಒಬ್ಬೊಬ್ಬರು ಒಂದೊಂದು ಥರ ಡ್ಯಾನ್ಸ್ ಇರುತ್ತೆ. ಎಲ್ಲರಿಗಂದ್ರೆ ಸೌಂಡ್ ಆಫ್ ಆಗಿ ಜನ್ರೇಟರ್ ಸೌಂಡಿಗೆ ಅಲ್ಲಿ ಸೈಡಲ್ಲಿ ಕುಣಿತಾ ಇರ್ತಾರೆ, ಆ ಥರ ಫುಲ್ಲು ಡ್ಯಾನ್ಸು. ಅಂದರೆ ಅಲ್ಲೂ ನಾನು ಡ್ಯಾನ್ಸ್ ಮಾಡಲಿಕ್ಕೆ ಹೋಗ್ತಿರ್ಲಿಲ್ಲ, ಒಂಥರ ಮನಸ್ಸಿಗೆ ಒಂದು ನಾಚಿಗೆ, ನಾನು ಡ್ಯಾನ್ಸ್ ಅಲ್ಲ, ಏನು ಡ್ಯಾನ್ಸ್ ಮಾಡ್ತೀರಾ ಅಂತ.
ಹಾಂ ಹಾಂ
ಅದಕ್ಕೂ ಸ್ಫೂರ್ತಿ ನಮ್ಮ ಜೀ ಕನ್ನಡನೇ. ಕಾಮಿಡಿಗಳು ಮುಗಿದ್ಮೇಲೆ D K D dance Kannada dance show start ಆಯಿತು.
ಹ್ಞೂ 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 ಹ್ಞೂ
ನೀನು ಮತ್ತು ಮಿಂಚು ಬನ್ನಿ ಒಂದ್ಸಲಿ ನೋಡಬೇಕು ಅಂದರು.
ಹಾಂ
ಅಲ್ಲೋಗಿ ಫಸ್ಟ್ ಡೇ ಪ್ರಾಕ್ಟೀಸ್ ಮಾಡಿದ್ರು. ಯಪ್ಪ, ಪ್ರಾಕ್ಟೀಸ್ ಅಲ್ಲ, ಸುಸ್ತಾಗಿ ನನ್ನ ಕೈಲಿ ಆಗಲ್ಲ, ಇದು ಏನು ಇಲ್ಲ ನಿನ್ನ ಕೈಲಾಗುತ್ತೆ ಬಾ ಡ್ಯಾನ್ಸ್ ಮಾಡು ಅಂತ.
ಹ್ಞೂ
ಅಲ್ಲಿಂದ ಸ್ಟಾರ್ಟ್ ಆಯಿತು, ಅಲ್ಲಿಂದ ಡ್ಯಾನ್ಸ್ ಕಲಿತೆ. ಈಗ ನಿಮ್ಗೆ ಯಾವ ಯಾರ ಥರ ಮಾಡಬೇಕಿಲ್ಲ ಡ್ಯಾನ್ಸ್ ಮಾಡ್ತೀನಿ ನಾನು.
ಓಕೆ,
ನಂಗೆ ಡ್ಯಾನ್ಸೇ ಗೊತ್ತಿರಲಿಲ್ಲ, ಡಿ ಕೆ ಡಿ ಮೂಲಕ ನಾನು ಡ್ಯಾನ್ಸ್ ಕಲ್ತಿರೋದು.
ಎಲ್ಲಿ ಕಲ್ತಿಲ್ಲ ನೀವು?
ಎಲ್ಲೂ ಕಲ್ತಿಲ್ಲ, ಎಲ್ಲೂ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿಲ್ಲ.
ಓಕೆ,
ಭರತನಾಟ್ಯಂ ಕ್ಲಾಸ್ಗೆ ಆದರೂ ಹೋಗ್ತಿದ್ದೆ ಊರಲ್ಲಿದ್ದಾಗ, ಭರತನಾಟ್ಯಂ ಒಂದು ಟಚ್ ಇತ್ತು ನನಗೆ.
ಹಾಂ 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 ಹಾಂ.
ಅದು ಬಿಟ್ಟರೆ ಡ್ಯಾನ್ಸ್ ಕ್ಲಾಸ್ ವೆಸ್ಟರ್ನು ಅದು ಇದು ಎಲ್ಲ ಏನು ಗೊತ್ತಿಲ್ಲ. ಅಲ್ಲೇ ಕಲ್ತದ್ದು, ಝೀಗೆ ಬಂದೇ ಕಲ್ತದ್ದು ಡ್ಯಾನ್ಸ್ ಎಲ್ಲ.